ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಬ್ರೌನ್ ಬಟರ್ ಬೇಬಿ ಕಾರ್ನ್ ಹೇಗೆ ಮಾಡೋದು ಅಂತೇಳಿ ನೋಡುವ. ಇದೊಂದು ಸ್ಟಾರ್ಟರ್. ಇದು ನೋಡಿ, ಎಳೆಯ baby corn, fresh baby corn. ಇದನ್ನು ಚಾಕುವಿನ ಸಹಾಯದಿಂದ ಒಂದು ಗೆರೆ ಎಳೆದು ಅದರ ಗಡ್ಡ ಮೀಸೆ ಎಲ್ಲ ತೆಗೆದು, ಜೋಳ ಅಂದರೆ ನಿಮಗೆ ಗೊತ್ತೇ ಇರ್ತದೆ, ಅದಕ್ಕೆಲ್ಲ ಗಡ್ಡ ಮೀಸೆ ಇರ್ತದೆ. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಸ್ವಚ್ಛಗೊಳಿಸಿ ಚೆನ್ನಾಗಿ ತೊಳಿಬೇಕು ಅದನ್ನು. ಆಮೇಲೆ ನೀಟಾಗಿ ಅದನ್ನು ಓವೆಲ್ ಶೇಪಲ್ಲಿ ಕಟ್ ಮಾಡಿಕೊಳ್ಳಿ. ಯಾವ ಶೇಪ್ ಬೇಕಾದರೂ ಕಟ್ ಮಾಡ್ಕೊಳ್ಬೋದು, ಬಟ್ ಇದು ಈ ಥರ ಮಾಡಲಿಕ್ಕೆ ಹೀಗೆ ಕಟ್ ಮಾಡಿದರೆ ಒಳ್ಳೆಯದಾಗ್ತದೆ ಇದು. ಹಾಗಾಗಿ ಓವೆಲ್ ಶೇಪಲ್ಲಿ ಅದನ್ನು ಕಟ್ ಮಾಡಿಕೊಳ್ಳಿ ಫಸ್ಟಿಗೆ. ಎಲ್ಲವನ್ನು ಕೂಡ ಹಾಗೆ ತೆಳ್ಳಗೆ ಹೆಚ್ಚಿಕೊಂಡ ನಂತರ ಒಂದು ಬೌಲಿಗೆ ಹಾಕಿ ಅದನ್ನು ಎತ್ತಿಡಿ ಸೈಡಲ್ಲಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕಿ. ಇದು ಬೆಣ್ಣೆಯಲ್ಲೇ ಮಾಡುವಂಥದ್ದು, ಹಾಗಾಗಿ ಇದಕ್ಕೆ ಬೆಣ್ಣೆ ಆಗಬೇಕು. ಎಣ್ಣೆ ಅಥವಾ ಸಾಸಿವೆ ಎಣ್ಣೆ ಬೇರೆ ಯಾವುದೇ ಇದಾಗೋದಿಲ್ಲ. ಬೆಣ್ಣೆಯನ್ನು ಪೂರ್ತಿಯಾಗಿ ಕರಗಿ ಬ್ರೌನ್ ಆಗೋವರೆಗೆ ಅದನ್ನು ಹಾಗೆ ಬಿಡಿ. ಅದಕ್ಕೆ ಇದಕ್ಕೆ
ಬ್ರೌನ್ ಬಟರ್ ಬೇಬಿ ಕಾರ್ನ್ ಅಂತ ಹೇಳೋದು.
ಬೆಣ್ಣೆ ಪೂರ್ತಿಯಾಗಿ ಬ್ರೌನ್ ಆಗಿ ಟರ್ನ್ ಆಗಬೇಕು ಅಂದರೆ ನಾವು ಆಲ್ಮೋಸ್ಟ್ ತುಪ್ಪದ ಇದಕ್ಕೆ ಫ್ಲೇಮಲ್ಲೂ ಆಫ್ ಮಾಡಿಬಿಟ್ಟು ಅದಕ್ಕೆ ನಾವು ತೆಳ್ಳಗೆ ಹೆಚ್ಚಿ ಇಟ್ಕೊಂಡಂತಹ ಬೇಬಿ ಕಾರ್ನ್ ಸ್ಲೈಸ್ಗಳನ್ನು ಹಾಕ್ಕೊಳ್ಬೇಕು. ಅದನ್ನು ಒಂದು ಸ್ವಲ್ಪ ಒಂದು 2ರಿಂದ 3 ನಿಮಿಷವರೆಗೆ ಹಾಗೆ ಅದನ್ನು ಫ್ರೈ ಮಾಡಬೇಕು. ಎಲ್ಲ ಸ್ಲೈಸ್ ಕೂಡ ಆಲ್ಮೋಸ್ಟ್ ಗೋಲ್ಡನ್ ಬ್ರೌನ್ ಬರುವಷ್ಟರವರೆಗೆ ಅದೇ ಬೆಣ್ಣೆಯಲ್ಲಿ ಅದನ್ನು ಫ್ರೈ ಮಾಡಬೇಕು. ಬೇರೆ ಏನನ್ನು ಸೇರಿಸುವ ಅಗತ್ಯ ಇಲ್ಲ. ಒಮ್ಮೆ ನಿಮಗದು ಫ್ರೈ ಆಯಿತು ಅಂತ ಅನಿಸಿದರೆ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಮಾಡಿ, ತುಂಬ ದೊಡ್ಡ ಉರಿಯಲ್ಲಿ ಮಾಡಬೇಡಿ. ಬೆಣ್ಣೆ ಹಾಕಿರೋದ್ರಿಂದ ಅದು ಸೀದು ಹೋಗ್ತದೆ. ಈಗ ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸನ್ನು ಜಜ್ಜಿ ಹುಡಿ ಮಾಡಿ ಹಾಕಿ, ಆಮೇಲೆ 1 ಟೀ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕಿ ಇದನ್ನು ಕೂಡ 1 ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಚಿಲ್ಲಿ ಫ್ಲೇಕ್ಸ್ ಹಾಗೂ ಕಾಳುಮೆಣಸು ಹಾಕಿರೋದು ಸರಿಯಾಗಿ ಅದು ಮಿಕ್ಸ್ ಆಗಲಿ ಅದರ ಜೊತೆಗೇನೆ, ಹಾಗೂ ಫ್ರೈ ಕೂಡ ಆಗಲಿ. ಒಳ್ಳೆ ಪರಿಮಳ ಬರ್ತದೆ ಇದೆರಡೂ ಕೂಡ. ಅಲ್ಲಿವರೆಗೆ ಇದನ್ನು ಫ್ರೈ ಮಾಡಿ.
ಒಮ್ಮೆ ಕಾಳುಮೆಣಸು ಹಾಗೂ ಚಿಲ್ಲಿ ಫ್ಲೇಕ್ಸ್ ಫ್ರೈ ಆಯಿತು ಅಂತ ನಿಮಗೆ ಅನಿಸಿದರೆ ಅದಕ್ಕೊಂದು ಸ್ವಲ್ಪ ಒರೆಗಾನೋ ಸೇರಿಸಿ, ಒಂದು ಕಾಲರಿಂದ ಅರ್ಧ ಟೀ ಸ್ಪೂನಷ್ಟು ಸಾಕು. ಅದನ್ನು ಕೂಡ ಹಾಗೇನೆ ಫ್ರೈ ಮಾಡ್ತಾ ಹೋಗಿ. ಈಗ ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಪುನಃ ಅದನ್ನು ಹಾಗೇನೆ ಮಿಕ್ಸ್ ಮಾಡಿ. ಪುನಃ ಒಂದು 1ರಿಂದ 2 ಟೀ ಸ್ಪೂನಷ್ಟು ಬೆಣ್ಣೆ ಸೇರಿಸಿ. ಅದಕ್ಕೆ ಬೆಣ್ಣೆ ಅದಕ್ಕೆ ಹಾಕೋದ್ರಿಂದ ಅದು ಒಳ್ಳೆ ಫ್ಲೇವರ್ ಕೊಡ್ತದೆ. ಅದಕ್ಕೋಸ್ಕರ ನಾವು ಬೆಣ್ಣೆಯಲ್ಲೇ ಫ್ರೈ ಮಾಡ್ತಾ ಇದ್ದೇವೆ. ಬೆಣ್ಣೆ ಸರಿಯಾಗಿ ಕರಗಿ ಅದ್ರ ಜೊತೆ ಮಿಕ್ಸ್ ಆಗುವವರೆಗೆ ಅದನ್ನು ಪುನಃ ಫ್ರೈ ಮಾಡ್ತಾ ಇರಿ. ನಾವಿಲ್ಲೆಲ್ಲೂ ನೀರು ಸೇರಿಸಲಿಲ್ಲ ಫ್ರೆಂಡ್ಸ್, ನೀವು ನೋಡಿರ್ಬೋದು, ಇದು ಬೆಣ್ಣೆಯಲ್ಲೇ ಫ್ರೈ ಮಾಡ್ತಾ ಇರೋದು. ಈಗ ಇದಕ್ಕೆ ಹಸಿಮೆಣಸು, ಬೆಳ್ಳುಳ್ಳಿ ಹಾಗೂ ಶುಂಠಿ ಜಜ್ಜಿಟ್ಟಂತಹ ಪೇಸ್ಟ್ ಹಾಕ್ತಾ ಇದ್ದೇವೆ 1 ಟೀ ಸ್ಪೂನಷ್ಟು. ಅದನ್ನು ಕೂಡ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡ್ತಾ ಇರಿ. ಯಾವುದೇ ಮಸಾಲೆ ಸೇರಿಸಿದ್ರೂ ಕೂಡ ಅದರ ಹಸಿ ಸ್ಮೆಲ್ ಹೋಗುವವರೆಗೆ ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿದ್ರೆ ಅದರ ರುಚಿ ತುಂಬ ಚೆನ್ನಾಗಿರ್ತದೆ. ಈಗ ಗ್ಯಾಸ್ ಆಫ್ ಮಾಡಿ ಅದಕ್ಕೊಂದು ಅರ್ಧ ಲಿಂಬೆಹಣ್ಣಿನ ರಸ ಸೇರಿಸುವ. ಅದರ ಬಿಸಿ ಸಾಕಾಗ್ತದೆ ಅದು. ಗ್ಯಾಸ್ ಆಫ್ ಮಾಡಿಬಿಟ್ಟು ಯಾವಾಗಲೂ ಲಿಂಬೆಹಣ್ಣು ಸೇರಿಸಬೇಕು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಲಿಂಬೆಹಣ್ಣು ಸರಿಯಾಗಿ ಮಿಕ್ಸ್ ಆದ ಮೇಲೆ ಅದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಹಾಕುವ. ಕೊತ್ತಂಬರಿ ಸೊಪ್ಪನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡುವ. ನಮ್ಮ ಬ್ರೌನಿ ಬೇಬಿ ಕಾರ್ನ್ ರೆಡಿ ಆಯಿತು. ಸ್ನೇಹಿತರೆ, ಈಗ ಬೇಸಿಗೆ ಕಾಲ ಆದ್ದರಿಂದ ನಿಮ್ಮ ಮನೆಯ ಕಾಂಪೌಂಡ್ಗಳಲ್ಲಿ ಮತ್ತು ಮೇಲೆ ಟ್ಯಾರೆಸ್ ಮೇಲೆ ಹೀಗೆ ಅಲ್ಲಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಬೌಲುಗಳಲ್ಲಿ ನೀರಿಡಿ. ಪ್ರಾಣಿ ಪಕ್ಷಿಗಳಿಗೆ ತುಂಬ ಸಹಾಯ ಆಗ್ತದೆ ಅದು. ಸಣ್ಣ ಸಣ್ಣ ಪಕ್ಷಿಗಳಿಗೆ ಬಾಯಾರಿಕೆ ಆದರೆ ಕುಡಿಲಿಕ್ಕೆ ನೀರಿರುವುದಿಲ್ಲ ಎಲ್ಲಿ ಕೂಡ, ಆವಾಗ ಇದು ತುಂಬ ಹೆಲ್ಪ್ ಆಗ್ತದೆ ಸ್ನೇಹಿತರೆ. ಈಗ ಇನ್ನೊಂದು ಪ್ಯಾನ್ ಇಟ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೆಲಕಡಲೆ ಅಥವಾ ಶೇಂಗಾ ಬೀಜ ಅಂತ ಏನು ಹೇಳ್ತೇವೆ ನಾವು, ಅದನ್ನು ಹಾಕ್ಕೊಂಡು ಒಂದು 2-3 ಟೇಬಲ್ ಸ್ಪೂನಷ್ಟು ನಿಮಗೆ ಬೇಕಾದಷ್ಟು, ನಿಮ್ಮ ರುಚಿಗೆ ಎಷ್ಟು ಇಷ್ಟ ಆಗ್ತದೆ ಅಷ್ಟು ಅದನ್ನು ಗರಿ ಗರಿ ಆಗೋವರೆಗೆ ಎಣ್ಣೆ ಹಾಕದೇನೆ ಫ್ರೈ ಮಾಡಬೇಕು. ಫ್ರೈ ಮಾಡಿ ಇದರ ಸಿಪ್ಪೆ ತೆಗಿಬೇಕು ನಾವು ಇದರದ್ದು. ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ ಟೋಸ್ಟ್ ಮಾಡುವಾಗ. ಸರಿಯಾಗಿ ಗರಿ ಗರಿ ಆಗಬೇಕದು, ಅಲ್ಲಿವರೆಗೆ ಅದನ್ನು ಫ್ರೈ ಮಾಡಿ. ಗರಿ ಗರಿಯಾಗಿ ಸರಿಯಾಗಿ ಸಿಪ್ಪೆ ತೆಗಿಲಿಕ್ಕೆ ಬರ್ತದೆ ಅದು, ಅಲ್ಲಿ ತನಕ ಅದನ್ನು ಫ್ರೈ ಮಾಡ್ತಾ ಇರಿ. ಇದಕ್ಕೆ ಎಣ್ಣೆಯನ್ನು ಹಾಕುವ ಅವಶ್ಯಕತೆ ಇಲ್ಲ.
ಗರಿಗರಿಯಾದ ಸಿಪ್ಪೆ ತೆಗೆದ ನೆಲಕಡಲೆಯನ್ನು ಬೇಬಿ ಕಾರ್ನಿಗೆ ಸೇರಿಸಿದರೆ ನಮ್ಮ ಬ್ರೌನಿ ಬೇಬಿ ಕಾರ್ನ್ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ಹೊಸ ಅಡುಗೆಯೊಂದಿಗೆ, ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು. ಅಲ್ಲಿಯವರೆಗೆ ರುಚಿಯಾದ ಬ್ರೌನ್ ಬಟರ್ ಬೇಬಿ ಕಾರ್ನನ್ನು ಎಂಜಾಯ್ ಮಾಡಿ.